ಎಲ್ರಿಗೂ ನಮಸ್ಕಾರ. ನಾನು MC ಕೃತಿ ಮೂರ್ತಪ್ಪ. ನೀವೇನಾದರೂ ಇವೆಂಟ್ ಮ್ಯಾನೇಜ್ಮೆಂಟ್ ಇಂಡಸ್ಟ್ರಿನಲ್ಲಿ ನಿಮ್ಮ ಕರಿಯರ್ನ ಕಿಕ್ ಸ್ಟಾರ್ಟ್ ಮಾಡಬೇಕು ಅಂತ ನೋಡ್ತಿದ್ರೆ ಅದಕ್ಕೆ ಸೂಕ್ತವಾದ ಜಾಗ V.9 India Institute. Anchor Arun ಅವರು ಈ ಇನ್ಸ್ಟಿಟ್ಯೂಟ್ನ ಸ್ಟಾರ್ಟ್ ಮಾಡಿ ತುಂಬ ಸಕ್ಸಸ್ಫುಲ್ ಆಗಿ ನಡ್ಸ್ಕೊಂಡು ಹೋಗ್ತಿದ್ದಾರೆ. ನೀವೇನಾದರೂ ಇವೆಂಟ್ ಮ್ಯಾನೇಜ್ಮೆಂಟ್ ಇಂಡಸ್ಟ್ರಿನ ನಾನು ಎಂಟರ್ ಆಗಬೇಕು, ಆದರೆ ಹೇಗೆ ಮಾಡೋದು, ಯಾರನ್ನ ಮೀಟ್ ಮಾಡೋದು, ಹೇಗೆ ಕಮ್ಯುನಿಕೇಟ್ ಮಾಡೋದು, ವೆಂಡರ್ಸ್ನ ಹೇಗೆ ಮೀಟ್ ಮಾಡೋದು, ಕ್ಲೈಂಟ್ಸ್ ಜೊತೆ ಹೇಗೆ ಮಾತಾಡೋದು, ಬಜೆಟ್ ಹೇಗೆ ಮಾಡೋದು, ಇದ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ತಿದ್ರೆ don't worry about it. V.9 India ಇನ್ಸ್ಟಿಟ್ಯೂಟ್ನಲ್ಲಿ ನಿಮಗೆ ಇವೆಂಟ್ ಮ್ಯಾನೇಜ್ಮೆಂಟ್ನ A to Zನ ಹೇಳ್ಕೊಡ್ತಾರೆ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಇವೆಂಟ್ ಮ್ಯಾನೇಜ್ಮೆಂಟ್ ಅನ್ನೋದು ಒಂದು ಬಹಳ ದೊಡ್ಡ ಇಂಡಸ್ಟ್ರಿ. ನೀವು ಸ್ವಂತವಾಗಿ ಎಲ್ಲವನ್ನು ಕಲಿತೀರಾ ಅಂತ ಕೂತ್ರೆ ತುಂಬ ಸಮಯ ಹಿಡಿಯುತ್ತೆ. ಅದೇ ಪ್ರೊಫೆಷನಲ್ಸ್ನ ಸಹಾಯ ತಗೊಂಡ್ರೆ ನೀವು ಆದಷ್ಟು ಬೇಗ ಎಲ್ಲವನ್ನು ಕಲಿತು ಇವೆಂಟ್ ಇಂಡಸ್ಟ್ರಿಯಲ್ಲಿ ಬಹಳ ಸಕ್ಸಸ್ಫುಲ್ ಆಗ್ಬೋದು. ಆ್ಯಂಡ್ ಇಲ್ಲಿ ನಿಮಗೆ ಬರೀ ಥಿಯರಿಟಿಕಲ್ ನಾಲೆಜ್ ಮಾತ್ರ ಅಲ್ಲ, ಪ್ರಾಕ್ಟಿಕಲ್ ನಾಲೆಜ್, ಹ್ಯಾಂಡ್ಸ್ ಆನ್ ಎಕ್ಸ್ಪೀರಿಯನ್ಸ್ನ ಕೊಡ್ತಾರೆ. ನೀವು ಆ್ಯಕ್ಚುಲ್ ಆಗಿ ಆನ್ ಸೈಟ್ ಹೋಗಿ ಡೆಕೋರೇಷನ್ಸ್ ನೋಡ್ಕೋಬೋದು, events ನ ಎಕ್ಸಿಕ್ಯೂಟ್ ಮಾಡ್ಬೋದು, ಕ್ಲೈಂಟ್ಸ್ ಜೊತೆ ಕಮ್ಯುನಿಕೇಟ್ ಮಾಡ್ಬೋದು. ಸೊ ಇದೆಲ್ಲ ನಿಮ್ಗೆ ಅಷ್ಟು ಸುಲಭವಾಗಿ ಬೇರೆ ಎಲ್ಲೂ ಸಿಗೋದಿಲ್ಲ. ಸೊ ನೀವೇನಾದರೂ ಈಗಲೇ ನಿಮ್ಮ ಕರಿಯರ್ನ ಇವೆಂಟ್ ಇಂಡಸ್ಟ್ರಿನಲ್ಲಿ ಸ್ಟಾರ್ಟ್ ಮಾಡಬೇಕು ಅಂತಿದ್ರೆ V.9 India ಇನ್ಸ್ಟಿಟ್ಯೂಟ್ನ ಈಗಲೇ ಕಾಂಟ್ಯಾಕ್ಟ್ ಮಾಡಿ. Anchor Arun is a very nice person, ತುಂಬ ಸಹಾಯ ಮಾಡ್ತಾರೆ. ಖಂಡಿತವಾಗ್ಲೂ ಇಂಡಸ್ಟ್ರಿನಲ್ಲಿ ನೀವು ಸಕ್ಸಸ್ಫುಲ್ ಆಗೋ ರೀತಿ ನೋಡ್ಕೋತಾರೆ. ಅವರ ಇನ್ಸ್ಟಾಗ್ರಾಮ್ ಪೇಜ್ನ ಈಗಲೇ ಫಾಲೋ ಮಾಡಿ. ಅದ್ರ ಜೊತೆಗೆ MC ಕೃತಿ ಮೂರ್ತಪ್ಪ ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಸಹ ಫಾಲೋ ಮಾಡಿ. Thank you so much.